ఏ గోల చేస్తున్నా?
ಏನ್ರಿ ನೀರು ಎಲ್ಲ ಗದ್ದೆ ಒಳಗೆ ಹೋಗ್ಕೊಂಬಿಟ್ಟು. ಕಸ ತೆಗಿ. ಅಲ್ಲಿ ಕೊಂಚ ಇಲ್ಲಿ ನಮ್ಮ ಗಂಗಾವತಿ ಕಾರಟಗಿ ಭಾಗದಲ್ಲಿ ಇವತ್ತು ರಾತ್ರಿ ಭಾರಿ ಮಳೆ ಸುರಿ ಸುರಿದ್ರಿಂದ ಇವತ್ತು ಹೊಲಗದ್ದೆಗಳಿಗೆ ನೀರು ಹೊಕ್ಕೊಂಬಿಟ್ಟವೆ. ಈ ರೀತಿ ಎಲ್ಲ ಮುಳುಗೋಗ್ಬಿಟ್ಟವು ಎಲ್ಲ ಹೊಲಗಳು. ಆಮೇಲೆ ಹಳ್ಳಗಳೆಲ್ಲ ತುಂಬಿಟ್ಟವೆ. ಪೂರ್ತಿ ಹಚ್ಚಿದ ಗಡ್ಡೆಗಳು ಟೋಟಲಿ ನೀರು ಪಾಲಾಗ್ಬಿಟ್ಟವೆ. ಅದಕ್ಕೆ ಇವತ್ತು ಭಾರಿ ಮಳೆ, ಏನು ಮಾಡೋಕ್ಕಾಗೋದಿಲ್ಲ. ರೈತರಿಗೆ ಒಂದು ಮತ್ತೊಂದು ಸಂಕಟ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಇವತ್ತು ಆಲ್ರೆಡಿ ಈ ಒಂದು ಈ ಮಟ್ಟಕ್ಕೆ ಬರ್ಬೇಕಂತಂದ್ರೆ ಒಬ್ಬೊಬ್ಬರು ಒಂದೊಂದು ಎಕರೆಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಈಗ ಮತ್ತೆ ಈಗ ಹೊಲಗದ್ದೆಗಳು ಏನು ಮಾಡ್ಬೇಕು, ಮತ್ತೆ ಫಟ್ಲೇರ್ ಹೊಡೆದು ಮತ್ತೆ ಗದ್ದೆ ಹಚ್ಚುವಂಥ ಪರಿಸ್ಥಿತಿಗಳು ಕೆಲವು ಹೊಲಗಳು ಬರ್ತವೆ. ಕೆಲವು ಹೊಲಗಳು ನೀರು ತೆಗೆದ್ರೆ ಬಂದ್ರೆ ಬರ್ಬೋದು, ಬಟ್ ಕೆಲವು ಮಂದಿ ರೈತರಿಗೆ ಮಾತ್ರ ನಷ್ಟ ಆಗಿದೆ. ಅದಕ್ಕೆ ಇವತ್ತೆಲ್ಲ ಇದನ್ನ ಪರಿಶೀಲನೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ಳುತ್ತೇನೆ. ನೋಡ್ರಿ ಇವತ್ತೆಲ್ಲ ಟೋಟ್ಲಿ ಅಲ್ಲಿಂದ ಟೋಟ್ಲಿ ಇಲ್ಲಿ ನೋಡಿ, ಟೋಟ್ಲಿ ಎಲ್ಲ ಹೊಲಗದ್ದೆಗಳು.